ಈ ಕಡೆ ಬನ್ನಿ.
ಈ ಕಡೆ ಬನ್ನಿ, ನಾವು ಚಾನಲ್.
ನಾನು ಅವರ ಸೋಷಿಯಲ್ ಮೀಡಿಯಾದ
ಆಯ್ತು, ಸೋಷಿಯಲ್ ಮೀಡಿಯಾ ಆಯ್ತು ತಗೊಳ್ಳಿ ನೀವು. ನನಗೆ ಲೈಟಿಂಗ್ ಬೇಕಲ್ಲ. ಯಾರ್ದು ಸರ್? ಬನ್ನಿ, ಇದೆ ಬನ್ನಿ.
ಯಾವ ತಹಶೀಲ್ದಾರ್ ಆಫೀಸ್ ಅಣ್ಣ? ಪೊನ್ನಂಪೇಟೆನಾ?
ಪೊನ್ನಂಪೇಟೆ ಬನ್ನಿ.
ಪೊನ್ನಂಪೇಟೆ ತಾಲೂಕು, ಪೊನ್ನಂಪೇಟೆ.
ಹಾಂ ಸರ್.
ಅದು ನಮ್ಮ ಕೆಲಾಮಿಟಿಗೆ ಸರ್, ಇಲ್ಲಿ ರಿಸರ್ವ್ ನಾವು ಇಟ್ಕೊಂತೀವಿ.
ಕಾಪಾಡು.
ಹಂಡ್ರೆಡ್ Four kits medical ಯಾವುದು
ಪಿರವ್ರ ಪಕ್ಕನ ಪಿರವ್ರ ಪಕ್ಕ ತೂಕ ತೂಕ ಪಿರವ್ರ ಪಕ್ಕ.
ಈಗ ಹೇಳಿ ತಹಶೀಲ್ದಾರ್, ಎಷ್ಟು ಸ್ಕ್ಯಾನಿಂಗ್ ಮುಗ್ದಿದೆ ಈಗ?
ಸರ್, ನಮ್ಮದು ಸರ್ ಒಟ್ಟು ಸರ್ ಐವತ್ತೇಳು ಸಾವಿರದ ಒಂಬೈನೂರ ಐವತ್ತೇಳು ಇದೆ ಸರ್. ಈಗ ಹನ್ನೊಂದು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಪೇಜ್ ಮಾಡ್ತಿದ್ದೀವಿ ಸರ್. ಇವಾಗ ರನ್ನಿಂಗ್ ನಲವತ್ತಾರು ಸಾವಿರದ ನಾನ್ನೂರ ಐವತ್ತೆರಡು ಇದೆ sir. So register sir sir
ಇವರು hardly twenty percent ಆಗಿದೆ.
twenty percent ಆಗಿದೆ
sir registers forty three thousand sir. ಅದನ್ನು ಅಷ್ಟು ಮುಗಿತೀವಿ ಸರ್. ಈಗ ನಾವು ಆಕ್ಷನ್ ಪ್ಲಾನ್ ಮಾಡಿದ್ದೀವಿ sir. Per day two thousand scan ಮಾಡ್ತಾ ಇದ್ದೀವಿ ಸರ್. ಮೂರು ಶಿಫ್ಟಲ್ಲಿ ಬೆಳಗ್ಗೆ ಸಿಕ್ಸ್ ಟು ಟೆನ್ ಪುನಃ ಟೆನ್ ಟೆನ್ ಟು ಟೆನ್ ಹಾಕ್ತೀವಿ, ಫೈವ್ ತರ್ಟಿಯಿಂದ ಟೆನ್ ಓ ಕ್ಲಾಕ್
ಯಾರಪ್ಪ ಅದು ಹಾಕೋದು?
ಮೋನ opposite light ಹೋಗಿ ಏನು ತೆಗೀತ ಲೈಟ್ ಹಾಕೋದು
ಮೂರು ಶಿಫ್ಟಲ್ಲಿ ಮಾಡ್ತಾ ಇದ್ದೀವಿ sir. Per day sir action plan ಮಾಡಿದ್ದೀವಿ ಸರ್. ಅಕ್ಟೋಬರ್ ಒಳಗೆ ನಾವು ಕಂಪ್ಲೀಟ್ ಮಾಡ್ತೀವಿ ಸರ್. ಹನ್ನೆರಡು ಸಾವಿರ
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಮೇಡಮ್
ಈ ಕಡೆ ಹೋಗ್ಬಿಡಿ ನೀವು, ಹೋಗ್ಬಿಡಿ.
ಮಂಜು ಅಲ್ಲಿ ಲೈಟ್
ಪ್ಲಾನಿಂಗ್ ಫಾರ್ ವಿರಾಜಪೇಟೆ ಕುಶಾಲನಗರ.
ಸ್ವಲ್ಪ ಸೈಡ್ ಬನ್ನಿ ಬ್ರೋ.
ಕುಶಾಲನಗರದು ಎಲ್ಲ ಸ್ಕ್ಯಾನರ್ ಸ್ವಲ್ಪ ಕೆಲವು ಇಲ್ಲಿ, ಕೆಲವು ಸುಮಾರು.
ಹಾಂ ಸರ್, ಮೊನ್ನೆ ಇಸ್ಕೊಂಡಿದ್ದೀವಿ ಇಸ್ಕೊಂಡಿದ್ದೀವಿ ಸರ್. ಕುಶಾಲನಗರದಲ್ಲಿ ಎರಡು ಸ್ಕ್ಯಾನರ್ ಇಸ್ಕೊಂಡಿದ್ದೀವಿ ಸರ್. ಅದನ್ನು ಅಪ್ಗ್ರೇಡ್ ಮಾಡ್ತೀವಿ ಸರ್. ಕಾಪೀಸು ಸರ್, ಈಗಾಗಲೇ ನಾವು ತ್ರೀ ಒನ್ ತರ್ಟಿ ಅಪ್ಲಿಕೇಶನ್ ಬಂದಿದೆ sir. Sir, three sixty one copies ನಾವು ಇಶ್ಯೂ ಮಾಡ್ತೀವಿ.
One thirteen applications, three sixty one pages.
Pages issue ಮಾಡ್ತೀವಿ ಸರ್. ಯಾವುದನ್ನು ನಾವು ಮ್ಯಾನ್ಯಲಿ ಕೊಡ್ತಾ ಇಲ್ಲ ಸರ್.
ಅಲ್ಲಿ ವಿರಾಜಪೇಟೆಯಲ್ಲಿ ಈಗ ವೆರಿಫಿಕೇಶನ್ ಎಷ್ಟಾಗಿದೆ?
Verification sir thirty to thirty five percent
ಆಗಿದೆ.
ಏನು ಏನು ಟ್ರೈ
ಈಗ ಅಲ್ಲಿ ಅಪ್ಲಿಕೇಶನ್ ಇಮಿಡಿಯೇಟ್ ಇನ್ಸ್ಟೆಂಟ್ ಆಗಿ ಆಗ್ತಾ ಇದೆಯಾ ಅಂತ.
ಎಲ್ಲ ಆಲ್ ಆನ್ಲೈನ್ ಇನ್ಸ್ಟೆಂಟ್ ಆಗಿ ಕೊಡ್ತಾ ಇದೆ ಸರ್, ಆಗ್ತಾ ಇದೆ ಸರ್.
That is the whole end, yeah, end result
Purpose purpose
video ಬೇಕಾ ವಿಡಿಯೋ?
is that instant ಆಗಿ.
ಏನ್ ಬೇಕಂದ್ರೆ ರೆಕಾರ್ಡ್ ರೂಮ್ ಅಲ್ಲಿ ಹೋಗ್ಬಿಡಿ. ಇದು ಇಲ್ಲಿ ನಾವು ಕೀವರ್ಡ್ಸ್ ಟೈಪ್ ಮಾಡ್ಕೊಂಡು ಏನಾದ್ರು ಡೀಟೇಲ್ಸ್ ಸ್ಕ್ಯಾನ್ ಮಾಡಿ ಅದು
ಈಗ ಇದರಲ್ಲಿ ಪ್ರಾಬ್ಲಮ್ಸ್ ಏನಾದ್ರು ಬರ್ತಾ ಇದೆಯಾ? ಯಾರು ಸ್ಕ್ಯಾನಿಂಗ್ ಅಲ್ಲಿ?
ಬನ್ನಿ, ಪಾಪ ಮುಂದೆ ಬನ್ನಿ, ಬೈಲಿ ಬನ್ನಿ.
ಒನ್ ಪ್ರಾಬ್ಲಮ್ ಇಮಿಡಿಯೇಟ್ಲಿ ಸ್ಕ್ಯಾನ್ ಮಾಡುವ
ವಿಡಿಯೋ ಮಾಡಿ
ಎಷ್ಟಿದೆ ಲ್ಯಾಗ್?
ಮಾಡಿದ್ದೀನಿ
ಹಿಂಗ್ ಬಂದ್ಬಿಡಿ.
Usually forty eight hours
ಈಗ
ಮಾಡಿದ್ದೀನಿ, ಅದೆಲ್ಲ ಮಾಡಿದ್ದೀನಿ.
lag.
ಹಾಗಾಗಿ ಈಗ ಅಪ್ಲಿಕೇಶನ್ ಬೇಸ್ಡ್ ಸ್ಕ್ಯಾನಿಂಗ್ ಮಾಡಿದಾಗ ಇಶ್ಯೂ ಮಾಡ್ಲಿಕ್ಕೆ ನಿಧಾನ.
ನೀವು ಸ್ವಲ್ಪ ಈ ಕಡೆ ಬನ್ನಿ.
ಅದು ನಾವು ಮಾಡ್ತೀವಿ.
ಬರೋಣ ಬರೋಣ.
ಈಗ ನಾವು ಏನು ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ ನಮ್ಮ ಇವತ್ತು ಟ್ವೆಲ್ ತೌಸಂಡ್ ಪೇಜಸ್ ಮಾಡ್ತಾ ಇದ್ದೀವಿ.
ಮಾಡಿದ್ದೀನಿ ಮಾಡಿದ್ದೀನಿ.
ನಮ್ಮ ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಆಗಬೇಕಂದ್ರೆ forty eight hours. That is that is the main thing.
Okay, that is one. Yeah.
ಎರಡನೇದು ಸರ್, ನಾವು ನೋಡಿದಾಗ ಇಲ್ಲಿ ಫೈಲ್ಸ್ ನಾವು ಅಪ್ಲೋಡ್ ಮಾಡಿದಾಗ system will
ಕೈ ಕೈಯನ ಕೈ ಸ್ವಲ್ಪ ಕೈ ಸ್ವಲ್ಪ
ಹ್ಞೂನಪ್ಪ, ಹ್ಞೂ.
push it back ಅಂತ ಎರಡು ಮೂರು ಸರ್ತಿ ನಾವು ಟ್ರೈ ಮಾಡಬೇಕು. So it is taking three to four minutes ಅಂತ ಅದು that is what scanner.
Sir, data not found ಅನ್ನುವಂಥ ಇಶ್ಯೂ ಬರ್ತಾ ಇದೆ.
ಕೈ ಕೈ
Data
index ಫೈಲ್ಸ್ ಅನ್ನ ಇಂಡೆಕ್ಸ್ ಮಾಡುವಾಗ ಡೇಟಾ not found issue ಬರುತ್ತೆ ಸರ್.
ಹಾಂ.
ಹಾ.
ಸೊ ಅದರಿಂದ ಮತ್ತೆ ನಾವು ಅದೇ ಫೈಲ್ ಅನ್ನ ಮತ್ತೆ ರೀ ಅಪ್ಲೋಡ್ ಮಾಡಬೇಕಾಗತ್ತೆ.
ಓ.
ಅಪ್ಲೋಡ್ ಮಾಡುವಾಗ ಹೌದು ಸರ್,
Push ಮಾಡಬೇಕು ಸೇಮ್ ಫೈಲ್ ಅನ್ನು ಮೂರ್ ನಾಲ್ಕು ಸತಿ ನಾವು ಪುಷ್ ಮಾಡಬೇಕು.
ಅದೇ ಫೈಲ್ ಅನ್ನ ಮೂರ್ ನಾಲ್ಕು ಸಲ ಪುಷ್ ಮಾಡಬೇಕಾಗತ್ತೆ.
ಹಾ.
ಬ್ರದರ್, ನಾವು ಶೂಟ್ ಮಾಡ್ಬೇಕಲ್ಲ.
Okay, that is ಬೇರೆ.
ಹಾಗೆ ವಿಂಡೋಸ್ ಅಪ್ಲಿಕೇಶನ್ ಅಲ್ಲಿ ನಮಗೆ ಸ್ವಲ್ಪ ಇಶ್ಯೂ ಬರ್ತಾ ಇತ್ತು, ಸರ್ವರ್ ಇಶ್ಯೂ ಬರ್ತಾ ಇತ್ತು, ಹಾಗೆ ಪವರ್ ಇಶ್ಯೂ ಆಗಿತ್ತು ಮಧ್ಯದಲ್ಲಿ.
ಹಾ. ಹಾ.
ಆ್ಯಂಡ್
ಅಲ್ಲ, ವಿಂಡೋಸ್ ಅಲ್ಲಿ ಏನ್ ಇಶ್ಯೂ? ವಿಂಡೋಸ್ ಅಲ್ಲಿ ಏನ್ ಇಶ್ಯೂ?
ಸರ್ವರ್ ಇಶ್ಯೂ ಇತ್ತು ಸರ್, ಸ್ಲೋ ಆಗಿ.
ಸರ್, ಅಂದರೆ ಫೈಲ್ಸನ್ನು ಅಪ್ಲೋಡ್ ಮಾಡುವಾಗ ಕೇಸ್ ವಾಲ್ಮೀಕಿ ಸ್ವಲ್ಪ ಸ್ಲೋ ಆಗ್ತಿತ್ತು ಸರ್.
ಹಾ,
ಸೊ ಅದರಿಂದ ನಮಗೆ ಡಿಲೇ ಆಗ್ತಿದೆ.
ವಿಂಡೋಸ್ ಆಪ್ಷನ್ ಕೊಟ್ಟಿದ್ದೆ, ನೀವು ಬೇಕಾದಾಗ ಲೋಡ್ ಮಾಡಿ ಅಂತ.
Basically involved in much better ಅದಕ್ಕೆ ಕಡಿಮೆ.
ಹಾ
ಈಗ ಮೊದಲನೇ ಏನಿತ್ತು ಸರ್, ಪೈಲಟ್ ಇತ್ತು ಅಂದ್ರೆ ಸರ್ವರ್ ಲೋಡ್ ಇರಲಿಲ್ಲ.
ಹಾ
ಸೊ ಆರಾಮಾಗಿ ಹೋಗ್ತಿತ್ತು ಎಲ್ಲ ಡೇಟಾವನ್ನು.
ಹಾಗೆ ಇಲ್ಲಿ ಎಕ್ಸ್ಪೀರಿಯನ್ಸ್
ಹಾ, ಆ ಲೆವೆಲ್ಗೆ ಈಗ
ಈಗ ಸ್ವಲ್ಪ ಆ ಲೆವೆಲ್ಗೆ ಇಲ್ಲ because he has been involved in both the projects.
ಹಾ, ಅದ್ ಬಿಟ್ರೆ ಇನ್ನೇನಿಲ್ಲ.
sir experience person persons ಇಲ್ಲಿಂದ ಲೆಫ್ಟ್ ಆದ್ರೆ ಸರ್, ಈಗ ನ್ಯೂ ಕಮರ್ಸ್ ಬಂದಿದ್ದಾರೆ. ಸೊ ಅದರಿಂದ ಸ್ವಲ್ಪ ಡಿಲೇ ಆಗಿದೆ.
ಈಗ ಇವರು ವೆರಿಫಿಕೇಶನ್ಗೆ ಎಷ್ಟು ಜನಕ್ಕೆ ನೀವು ಲಾಗಿನ್ ಕೊಟ್ಟಿದ್ದೀರಿ?
ಅವ್ರದ್ದೇ ಸೋಷಿಯಲ್ ಮೀಡಿಯಾ. ಒಂದು ನಿಮಿಷ, ಒಂದು ಫ್ರೇಮು.
ಎಷ್ಟು ಜನಕ್ಕೆ
ನಾಲ್ಕು ಜನ ನಾಲ್ಕು ಜನ ಸಿಗುತ್ತೆ ಸರ್.
ಎಷ್ಟೆಷ್ಟು ಮಾಡ್ತಾ ಇದ್ದಾರೆ ಅವರು ಪರ್ ಡೇ? ಪರ್ ಡೇ ಎಷ್ಟು ಮಾಡ್ತಾ ಇದ್ದಾರೆ? ಯಾರು ಶಿರಸ್ತದಾರ್? ಯಾರು ಪರ್ ಡೇ ಎಷ್ಟು ವೆರಿಫಿಕೇಶನ್ ಆಗ್ತಾ ಇದೆ?
ಸರ್, ನೀವು ಹಿಂದೆ ಬಂದ್ಬಿಡಿ, ಹಿಂದೆ ಬಂದ್ಬಿಡಿ.
ಆಯ್ತು, ನಿಮ್ದಾಯ್ತಾ?
ನಾಳೆ ಹಿಂದೆ ಬಂದ್ಬಿಡಿ.
ಬೇರೆ ಕಡೆ ಟೂ ಹಂಡ್ರೆಡ್ ಮಾಡ್ತಾ ಇದ್ದಾರೆ target per day per person.
Per person.
ಏನಿವ್ರೆ, verification ಆಗ್ಬೇಕು.
ಹಾಂ ಸರ್.
ಈಗ ವೆರಿಫಿಕೇಶನ್ ನೀವು ಪೆಂಡಿಂಗ್ ಇಟ್ಕೊಂಡ್ರೆ ಆಗೋದಿಲ್ಲ.
ಇಲ್ಲ ಸರ್, ಅದು ಬ್ಯಾಕ್ ಎಂಡ್
ಈಗ ವೆರಿಫಿಕೇಶನ್ ಎಷ್ಟು ಪರ್ಸೆಂಟೇಜ್ ಆಗಿದೆ ನಿಮ್ದು ಎಗೇನ್ಸ್ಟ್ the scanned? ಹಾ, because ನಿಮ್ದು ಸ್ಕ್ಯಾನಿಂಗೇ ಕಮ್ಮಿ ಆಗಿದೆ.
ಈಗ ಸರ್ ಕಡಿಮೆ ಆಗಿದೆ. ಅದು ಪ್ಯಾರಲಲ್ಲಿ ಹೋಗ್ತಾ ಇರ್ಬೇಕು.
ಹಾಗಾಗಿ ಹಾ, ಸ್ಕ್ಯಾನಿಂಗ್ ಪಿಕಪ್ ಆದ್ರೆ ಅವಾಗ ವೆರಿಫಿಕೇಶನ್.
ಹೌದು.
ಆ ಕಡೆ
ಹಾ, ನೀವು ಯಾವ್ದೋ ಡೆತ್ ಸರ್ಟಿಫಿಕೇಟ್.
ಸರ್, ಇಟ್ರಿ ಇಟ್ರಿ.
ಸೊ ಈಗ ನೀವು ಸದ್ಯಕ್ಕೆ ಬರೀ ಓವರ್ ಹೆಡ್ ಸ್ಕ್ಯಾನರ್ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಡ್ಯೂಪ್ಲೆಕ್ಸ್ ಮಾಡ್ತಾ ಇದ್ದೀರಾ?
ಶಾಲ್ ಶಾಲ್ ಭಯ್ಯ.
ಓವರ್ ಹೆಡ್ ಮಾತ್ರ, ಡ್ಯೂಪ್ಲೆ? ಹಾ,
ಪೇಜ್ ಟರ್ನ್ ಇರ್ತದಲ್ಲ,
ಅಲ್ಲ, ಈಗ ಇವೆಲ್ಲ ಅದ್ರಲ್ಲೇ ಫೀಡ್ ಮಾಡ್ಬೋದಲ್ಲ, ಇದು ಅದ್ರಲ್ಲಿ ಫಾಸ್ಟ್ ಆಗುತ್ತಲ್ಲ, ಇದ್ರಲ್ಲಿ ಇದ್ರಲ್ಲಿ ಯಾಕೆ ಮಾಡ್ತಾ ಇದ್ದೀರಾ?
ಅದು ಆಗುತ್ತೆ ಸರ್. ಅದು ರಿಜಿಸ್ಟರ್ಗಳಲ್ಲಿ ಹಿಂಗೆ ಬರ್ತದೆ ಲೈನ್.
ಅಲ್ಲ, ಇವು ಲೂಸ್ ಇದೆ, ಇವೆಲ್ಲ ಅದ್ರಲ್ಲಿ ಫಾಸ್ಟರ್.
ಏ ಹುಷಾರ.
ಏನಿವ್ರೆ, ಎಲ್ಲಿ ಆ ಹುಡುಗ?
ಇವರೇ ದೇವಯ್ಯ, ದೇವಯ್ಯ, ದೇವಯ್ಯ.
ಇವೆಲ್ಲ ಡ್ಯೂಪ್ಲೇಯಲ್ಲಿ ಯಾಕೆ ಮಾಡ್ತಾ ಇಲ್ಲಪ್ಪ? ಇದನ್ನ ಓವರ್ ಹೆಡ್ ಅಲ್ಲಿ ಯಾಕೆ ಮಾಡ್ತಾ ಇದ್ದೀರಾ?
ಸರ್, ಈ ಚೇರ್
ಇಲ್ಲ ಸರ್, ಡ್ಯೂಪ್ಲೆಕ್ಸ್ ಮಾಡ್ತಾ ಇದ್ದೀವಿ.
ಒಳಗೆ ಸರ್ ಚೇರ್.
ಇಂಥವು ಅದರಲ್ಲಿ ಫಾಸ್ಟರ್ ಹೌದಾ ಇಲ್ವಾ? ಆ ಮತ್ತೆ ಇದ್ರಲ್ಲಿ ಯಾಕೆ ಮಾಡ್ತಾ ಇದ್ದೀರಿ? ಇದು ಸ್ವಲ್ಪ ಫ್ರೆಜೈಲು ಅಥವಾ ಏನು ಹಾ
ಹಾರ್ಡ್ ಬೌಂಡ್ ಇರ್ತದಲ್ಲ.
ಸರ್, ಆ ಥರ ಬಂದದ್ದು ಬಿಟ್ಟು ಮಿಕ್ಕಿದೆಲ್ಲ ಇದರಲ್ಲಿ.
ಇದರಲ್ಲಿ ಡೂಪ್ಲೆ ಅಲ್ಲಿ. ಮತ್ತೆ ಇದು ಈಗ ಇಷ್ಟ ಈ ತರದ್ದೆಲ್ಲ ಇಲ್ಲಿ ಇರೋದನ್ನೇ ಹೇಳ್ತಾ ಇದ್ದೀನಪ್ಪ. ಇದೆಲ್ಲ ಇದು ಯಾವಾಗ ರೀಸೆಂಟ್ ಇಯರ್ಸ್ ಅಂತ ಕಾಣುತ್ತೆ, ಕರೆಕ್ಟಾ? ಇವೆಲ್ಲ ಇದ್ರಲ್ಲಿ ಯಾಕೆ ಮಾಡ್ತಾ ಇದ್ದೀರಾ?
ಕಂಪ್ಯೂಟರ್ ಯಾಕೆ ಸ್ಕ್ಯಾನ್ ಮಾಡ್ತಾರೆ?
ಹಾ, ಇದು ಯಾಕೆ ಮಾಡ್ತಾ ಇದ್ದೀರಿ ಗೊತ್ತಿಲ್ಲ. ಇದು ಯಾಕೆ ಮಾಡ್ತಾ ಇದ್ದೀರಮ್ಮ? ಟೂ ತೌಸಂಡ್ ನಂತರದ್ದು.
ಅವರೆಲ್ಲ
Moreover, this point is even more relevant. This doesn't require any scanning. This is already computerized. ಇದು ಯಾಕೆ ಮಾಡ್ತಾ ಇದ್ದೀರಾ? ಆ ಆ ಅಲ್ಲಮ್ಮ, ಇದು ಸ್ಕ್ಯಾನ್ ಮಾಡ್ತಾ ಇದ್ದೀರಾ?
ಅಲ್ಲಮ್ಮ, ಇದು ಕಂಪ್ಯೂಟರ್ ಆರ್ಟಿಸ್ಟ್ ಅಮ್ಮ.
ಇದು ಮಾಡ್ತಾ ಇದ್ದೀರಾ? ಇದು ಇದು ಏನಕ್ಕೆ ಮಾಡ್ತಾ ಇದ್ದೀರಾ? ಇದು ಆಲ್ರೆಡಿ ಭೂಮಿಯಲ್ಲಿ ಇದೆಯಲ್ಲ.
ಏನಾಗಿದೆ ಸರ್, ಅದು ಖಾತೆ ಫೈಲ್ಸ್ ಸರ್, ಖಾತೆ ಫೈಲ್ಸ್ M C A files set ಇರ್ತದೆ.
ಹಾ ಹಾ
ಕ್ರಮಲ್ಲಿ ಅದು ಒಂದು ಕಡೆ ಸಿಗ್ತದೆ ಅಂತ.
ಟ್ವೆಲ್ವ್ ಟ್ವೆಂಟಿ ಒನ್ ಜನರೇಟ್ ಆಗಿರ್ತದೆ, ಆರ್ ಟಿ ಸಿ ಇರ್ತದೆ.
ಮ್ಯೂಟೇಷನ್ ಟೈಮ್ ಅಲ್ಲಿ ಇಟ್ಟಿರ್ತಾರೆ ಫೈಲ್.
ಮ್ಯೂಟೇಷನ್ ಪ್ರೊಸೆಸ್ ಮಾಡುವಾಗ ಸರ್, ಕಂಪ್ಯೂಟರ್ ಕಂಪ್ಯೂಟರ್ ಇರುತ್ತೆ ಸರ್.
ಹಾ, ಒಂದು ಕಾಪಿ ಇಟ್ಟಿರ್ತಾರೆ. ಬೇಕು, ಬಟ್ ಆಯ್ತು, ಬೇಕಾಗುತ್ತಾ ಈಗ ಸ್ಕ್ಯಾನಿಂಗ್ ಅಲ್ಲಿ?
ಹಾಂ ಸರ್.
ಬೇಕಿಲ್ಲ.
ಇಲ್ಲ ಅಂದ್ರೆ ನೀವು ಅದು ಇರುತ್ತೆ ಸರ್, ಬಟ್ ರೆಫರೆನ್ಸ್ ಮಾಡಬೇಕು ಅಂದಾಗ ಮತ್ತೆ again to check with system ಆಗುತ್ತೆ ಸರ್.
ಎಂ ಆರ್ ನಂಬರ್ ಇದ್ರೆ
ಅದು ಇತ್ತು ಅಂದ್ರೆ ಇಮಿಡಿಯೇಟ್ ಅಲ್ಲೇ ಸಿಗುತ್ತೆ ಸರ್ ಅದು.
ಹಾ
It is like everything is in one drawer.
ಆಯ್ತು. ಈಗ ಇದರಲ್ಲಿ ಏನೇನಿದೆ ಅಮ್ಮ?
ಯಾವ ಫೈಲ್ ಮಾಡಿ
ಹಾ, ಎಂ ಆರ್ ಗೆ ಇದೆಲ್ಲ
ಖಾತೆ ಖಾತೆ ಫೈಲ್ಸ್ ಸರ್ ಇದು.
ಇವೆಲ್ಲ ಅಲ್ಲಿ ಈಸಿಯಾಗಿ ಮಾಡ್ಬೋದಪ್ಪ, ಫಾಸ್ಟ್ ಆಗಿ ಆಗತ್ತೆ.
ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಆಕಾರ ಬಂದ್ ಬಿಟ್ಟು ಮಾಡ್ಬೋದು. ಆಕಾರ ಬಂದ್ ಇಲ್ಲಿ ಮಾಡಿ. ಈಗ ಈ ಫೈಲ್ ಅಲ್ಲಿ ಆಕಾರ ಬಂದಿದ್ಯಾ? ಆ, ಮತ್ತೆ ಇದನ್ನ ಯಾಕೆ ಇಲ್ಲಿ ಮಾಡ್ತಾ ಇದ್ದೀರಾ? ಇದು ಟೈಮ್ ಕನ್ಸ್ಯೂಮಿಂಗ್. ಇದು ಇದರಲ್ಲೇ ನಿಮ್ದು ಟೈಮ್ ಎಫಿಷಿಯನ್ಸಿ ಎಲ್ಲ ಹೋಗ್ತಾ ಇದೆ.
ಇಲ್ಲ, ಈ ಸಿಸ್ಟಮ್ ಫ್ರೀ ಇದೆ ಅಂತ ಮಾಡ್ತಾ ಇದ್ದಾರಾ ಅಥವಾ ಏನು? ವರ್ಕ್ ಇದೆಯಲ್ಲ ನಿಮ್ಗೆಲ್ಲ ಮಾಡ್ಬೇಕು.
ಯಾರು ಗೈಡ್ ಮಾಡಲ್ಲ, ಸುಮ್ಮನೆ ಅವ್ರ ಇಷ್ಟ ಬಂದಂಗ್ ಮಾಡ್ತಾರೆ.
ಟೈಮ್ ಟೈಮ್ ಹೋಯ್ತು.
ಆ, ಇದು ಕೊಟ್ಟಿರೋದು ನಿಮ್ಗೆ ಅದರಲ್ಲಿ ಫೀಡ್ ಆಗದೆ ಇರುವಂತ ಡಾಕ್ಯುಮೆಂಟ್ಸ್ ಮಾಡ್ಲಿಕ್ಕೆ ಕೊಟ್ಟಿದ್ರು. It takes more time because manually ಪ್ರತಿಯೊಂದು ಪೇಜು ತೆಗಿಬೇಕು, ಇಡಬೇಕು. ಯಾಕೆ ಮಾಡ್ತಾ ಇದಾರೆ ಗೊತ್ತಿಲ್ಲ. ಅವ್ರಿಗೆ ಗೈಡ್ ಮಾಡ್ಬೇಕು, ಅವ್ರಿಗೇನ್ ಗೊತ್ತಾಗುತ್ತೆ? ಅವ್ರಿಗೇನ್ ಸುಮ್ಮನೆ ಕೂತ್ಕೋತಾರೆ. ನೀವು ಡಿ ಓನ ಏನು ಅಥವಾ ಡಿ ಎನ?
ಇಲ್ಲ, ಅವ್ರು ಬೇರೆ ಹೊಸದಾಗಿ ಬೇರೆ ಹೊಸದಾಗಿ ಬಂದಾರ ನೀವೀಗ
ಇಲ್ಲ, ಇವ್ರು ಯಾರಾದ್ರೂ ಗೈಡ್ ಮಾಡ್ಬೇಕು.
ಗೈಡ್ ಮಾಡ್ಬೇಕು ಸರ್.
ಓನರ್ಶಿಪ್ ಇಲ್ಲದೆ ಹೋದ್ರೆ ಹಿಂಗೆ ಆಗೋದಿವ್ರೆ.
ಮಾಡ್ತೀವಿ ಸರ್.
ಏನ್ ಮಾಡ್ತೀರಾ? ನೀವು ಅದೇ ಕಾಟಾಚಾರಕ್ಕೆ ಮಾಡ್ತೀರಾ ಅಷ್ಟೇ. I am asking a simple question. ಅದು ಫಾಸ್ಟ್ ಆಗಿ ಆಗುತ್ತೆ, almost semi automatic. Why are using a more manual method ಅಂತ ಕೇಳ್ತೀನಿ.
reach ಆಗ್ಬಿಟ್ಟದಲ್ಲ. ಹೌದು.
ನನಗೆ ನನಗೆ ಇಟ್ಕೊಂಡಿದ್ದೀನಿ.
ವೆರಿಫಿಕೇಶನ್ ಸ್ಪೀಡ್ ಅಪ್ ಮಾಡಿಸಿ. ಇವಾಗ ಇಶ್ಯೂ ಮಾಡೋದ್ರಲ್ಲಿ ಇಶ್ಯೂ ಮಾಡೋದು ಯಾರು? ಯಾರು ನೀವು ಮಾಡ್ ಯಾರು ನೋಡ್ತಾ ಇದ್ದೀರಾ? ಇಶ್ಯೂ ಮಾಡೋದ್ರಲ್ಲಿ ಸರ್ಟಿಫೈಡ್ ಕಾಪೀಸ್ ಏನಾದ್ರು ಪ್ರಾಬ್ಲಮ್ ಬರ್ತಾ ಇದೆಯಾ? ಈಗ ನಾಡ್ ಕಚೇರಿಯಲ್ಲಿ ಶುರು ಮಾಡಿದ್ದೀರಾ? ಯಾಕೆ ಅದು ಬೇರೆ ಕಡೆ ಎಲ್ಲ ಶುರು ಮಾಡಿದ್ದೀರಾ?
ಇಲ್ಲಿ ನಮ್ಮೆಲ್ಲ ಲಾಗಿನ್ ಅಪ್ಲಿಕೇಶನ್
ಆಗಿದೆ.
ಅದು ಆಗಿದೆ. ಅವರಿಗೆ ಸರ್, ಈಗ ನಾವು ಪತ್ರಿಕಾ ಪ್ರಕಟಣೆ ಮಾಡಿದ್ದೀವಿ.
ಬೇರೆ ಕಡೆ ಆಗಿ ನಾಡ್ ಕಚೇರಿಯಲ್ಲಿ ಇಶ್ಯೂ ಮಾಡ್ತಾ ಇದ್ದೀವಿ.
ಯಾರ್ಯಾರಿಗೆ ಬೇಕಾದ್ರೆ ನಾವು ಡಿಜಿಟಲ್ ಕೊಡ್ತೀವಿ. ಡಿಜಿಟಲ್ ಇಲ್ಲ ಅಂದ್ರೆ ಡಿಜಿಟಲ್ ಮಾಡಿನೇ ಕೊಡ್ತೀವಿ.
ಹೌದು ಹೌದು, ನೋ, ಈಗ ರೆಕಾರ್ಡ್ ರೂಮ್ಗೆ ಬಂದು ಅಪ್ಲೈ ಮಾಡೋ ಪ್ರಾಕ್ಟೀಸ್ ಇವ್ರು ಇಟ್ಕೊಂಡಿದ್ದಾರೆ.
ಅವಶ್ಯಕತೆ ಇಲ್ಲ.
ನಾವು we are decentralising it to the ನಾಡ್ ಕಚೇರಿ. ಸೊ ನಾಡ್ ಕಚೇರಿಯಲ್ಲೇ ಅಪ್ಲೈ ಮಾಡಿ ಅಲ್ಲೇ ತಗೊಳ್ಬಹುದು ಅಂತ. So they don't have to come to taluk office.
Yes sir, geographical proximity ಬೇಕಂಗಿಲ್ಲ.
ಹಾ, ಸೊ ಅಲ್ಲೇ ಹೋಬ್ಳಿ ಹೆಡ್ ಕ್ವಾರ್ಟರ್. ನೆಕ್ಸ್ಟ್ ಅದನ್ನ ಬಾಪೂಜಿ ಸೇವಾ ಕೇಂದ್ರಕ್ಕೆ ಕೊಟ್ರೆ ಪಂಚಾಯತ್ ಹೆಡ್ ಕ್ವಾರ್ಟರ್ಸ್ ಅಲ್ಲೇ they can take certified copy.
ನೋಡ್ರಲ್ಲ, ನೋಡ್ಬೇಕಲ್ಲ,
But ಈಗ ಫಸ್ಟ್ ಸ್ಟೆಪ್ ಅಲ್ಲಿ ನಾಡ್ ಕಚೇರಿಗೆ ಡಿಸೆಂಟ್ರಲೈಸ್ ಮಾಡಿದೀವಿ.
ವಿಸಿಟ್ ಮಾಡ್ಬೇಕಲ್ಲ ಪ್ಲೇಸ್.
ನಿಮ್ಮಲ್ಲಿ ಇನ್ನೂ ಆಪರೇಷನಲೈಸ್ ಮಾಡಿಲ್ಲ.
ಮಾಡಿಲ್ಲ
ಬೇರೆ ಕಡೆ ಎಲ್ಲ ಅವರು ಲಾಗಿನ್ ಕೊಟ್ಟು ಟ್ರೈನಿಂಗು ಆಗಿದೆ ಆಲ್ರೆಡಿ. ಟ್ರೈನಿಂಗ್ ಆಗಿ ನಾಡ್ ಕಚೇರಿಯಲ್ಲಿ ಇಶ್ಯೂನೂ ಆಗ್ತಾ ಇದೆ. ನೀವು ಮಾಡಿಲ್ಲ, ಕೇಳಿಸ್ಕೊಳ್ಳೋದಿಲ್ಲ, ಕೇಳಿಸ್ಕೊಳ್ಳೋದಿಲ್ಲ. ಬಿಸಿ ಯಾವುದೋ ಲೋಕದಲ್ಲಿ ಇರ್ತೀರಿ ಅಷ್ಟೇ ತಾನೇ? ಆಯ್ತು, ಈಗ ಡೈರೆಕ್ಟ್ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡ್ತಾ ಇರೋರು ಎಷ್ಟು ಜನ ಇದೆ? ಇಲ್ಲ. ಐಡಿಯಾ is ಅವರು ಯಾರಿಗೆ they have some computer literacy, ಆ ಮನೆಯಿಂದಾನೇ ಅಪ್ಲೈ ಮಾಡಿ ತಗೋಬೇಕು ಅನ್ನೋದು, that is the again ultimate goal. ಅದನ್ನ ಸಪ್ರೇಟ್ ಟ್ರ್ಯಾಕ್ ಮಾಡಿದೀರಾ? ನೀವು ಅವೇರ್ನೆಸ್ ಮಾಡಬೇಕು. ಬೇರೆ ಕಡೆ ಈಗ ಬೇರೆ ರೂರಲ್ ಏರಿಯಾಸ್ ಅಲ್ಲೇ ಪೀಪಲ್ are applying online, ಅವರೇ ತಗೊಳ್ತಾ ಇದ್ದಾರೆ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಿ ಅಂದ್ರೆ, ನಿಮ್ಮಲ್ಲಿ ಲಿಟ್ರಸಿ ಹೈ ಇರೋ ಕಡೆ ಯಾಕೆ ಆಗ್ತಾ ಇಲ್ಲ? Because ನೀವು ಜನಗಳಿಗೆ ಎಂಪವರ್ ಮಾಡ್ಲಿಕ್ಕೆ ತಯಾರಿಲ್ಲ. You want to hold on. ನಿಮ್ಗೆ ಎಷ್ಟು ಹತ್ರ ನಾಡ್ ಕಚೇರಿಗೆ ಇನ್ನೂ ಕೊಟ್ಟಿಲ್ಲ, because you want to hold on to it. ಅಷ್ಟೇ ತಾನೇ ಅರ್ಥ? You don't want to democratise, decentralise. ಪ್ರಯತ್ನ ಮಾಡದೆ ಏನು ಆಗಲ್ಲ ಸರ್, ಅದು ಆಟೋಮ್ಯಾಟಿಕಲಿ ಯಾವುದು ಆಗಲ್ಲ.
ಮಾಡ್ತೀವಿ ಸರ್. ಇಲ್ಲ ಸರ್,
ಬದಲಾವಣೆ ಸ್ಟ್ಯಾಟಸ್ ಕೋ ಮಾತ್ರ ಆಟೋಮ್ಯಾಟಿಕ್ ಆಗುತ್ತೆ. ಬದಲಾವಣೆ ನೀವು ಪ್ರಯತ್ನ ಮಾಡದೆ ಹೋದ್ರೆ ಆಗಲ್ಲ.
ಮಾಡ್ತೀವಿ ಸರ್, ಮಾಡ್ತೀವಿ ಮಾಡ್ತೀವಿ
ಸ್ವಲ್ಪ ಗಮನ ಕೊಡಿ. ಇದು ನಿಮ್ ಕಂದಾಯ ಇಲಾಖೆ ಕೆಲಸಕ್ಕೆ ಗಮನ ಕೊಡಿ, ಎಲ್ಲ ಮಾಡ್ತೀರಾ, ಇದು ಸ್ವಲ್ಪ ಮಾಡಿ.
ಸರ್.
ಅದೇ ಕೇಳ್ತಾರೆ ಸಾಹೇಬ್ರು ಆನ್ಲೈನ್. ನಾಡ್ ಕಚೇರಿ ಸರ್, ನಾಡ್ ಕಚೇರಿ ಅಪ್ಲೈ.
ಆಯ್ತು, ಅದು ನಾಡ್ ಕಚೇರಿ ಇನ್ನೂ ಎನೇಬಲ್ ಮಾಡಿಲ್ಲ. ಈಗ already citizen login, citizen direct apply ಮಾಡ್ಬೋದು. ಅದನ್ನ ನಾನು ಕೇಳ್ತಾ ಇದ್ದೀನಿ. ದಟ್ ಅದು ಎಷ್ಟಾಗಿದೆ?
ಆಗಿಲ್ಲ ಸರ್, ಇಲ್ಲಿ ಬಂದು ಅಪ್ಲೈ
because ನೀವು ಅವೇರ್ನೆಸ್ ಮಾಡಿಲ್ಲ. ಬೇರೆ ಕಡೆ ಶುರುವಾಗಿದೆ, ನಿಮ್ಮಲ್ಲಿ ಯಾಕೆ ಆಗಿಲ್ಲ? ಲಿಟ್ರಸಿ ಜಾಸ್ತಿ ಇರೋ ಕಡೆ, ಅವೇರ್ನೆಸ್ ಜಾಸ್ತಿ ಇರೋ ಕಡೆ ಯಾಕೆ ಆಗ್ತಾ ಇಲ್ಲ?
ಮಾಡ್ತೀವಿ.
ಮಾಡಿಸ್ಬೇಕು ಅವೇರ್ನೆಸ್. ಅಟ್ಲೀಸ್ಟ್ ನಾಡ್ ಕಚೇರಿದಾದ್ರೂ ಪಾಪ್ಯುಲರೈಸ್ ಮಾಡಿ. ನಿಮ್ಗೆ ಎಲ್ಲಾ ಜನ ಇಲ್ಲಿಗೆ ಹುಡ್ಕೊಂಡ್ ಬರ್ಬೇಕು ಅನ್ನೋದು ನಿಮ್ದು ಮೈಂಡ್ ಸೆಟ್. ಅದನ್ನ ಬಿಟ್ಕೊಡಕ್ಕೆ ನೀವು ತಯಾರಿಲ್ಲ. ಅರ್ಥ ಹಂಗೆ ಬರುತ್ತೆ. ಏನಿದೆ ನಿಮ್ ಮನ್ಸಲ್ಲಿ ಗೊತ್ತಿಲ್ಲ, ಬಟ್ ಅರ್ಥ ಆ ರೀತಿ ಬರುತ್ತೆ ನೋಡೋರ್ಗೆ.
ಅಟ್ಲೀಸ್ಟ್ ಇಲ್ಲಾದ್ರೂ ಒಂದು ಬೋರ್ಡ್ ಹಾಕ್ಲಿ ಸರ್. ನಾಡ ಕಚೇರಿಲಿ ಅಪ್ಲೈ ಮಾಡ್ಬೋದು, ಆನ್ಲೈನ್ ಮಾಡ್ಬೋದು, ಇಲ್ಲ ಬಂದವ್ರಿಗಾದ್ರೂ ಗೊತ್ತಾಗ್ತದೆ.
ಹೌದು.
ಹ್ಮ್.
ಆಮೇಲೆ eighty percent of the certified ಕಾಪಿಗೆ ಏನ್ ಬರ್ತಾರೆ, ಅದು ಸ್ಟ್ಯಾಂಡರ್ಡ್ ಇದೆ. ಅವರು ಹಳೇದು ಪಾಣಿ, ಎಂ ಆರ್ ಇಷ್ಟೇ ಏಯ್ಟಿ ಪರ್ಸೆಂಟ್.
M R copy
ಸೊ ಅದನ್ನ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡೋದು ವೆರಿ ಈಸಿ.
very
ಹಾ, ನಾವು ತೋರಿಸಿ
ಸ್ಕ್ಯಾನ್ ಮಾಡಿ ಸರ್ಟಿಫೈ ಮಾಡಿ ಕೊಡ್ತೀವಿ ಸರ್. ಅಪ್ಲೈ ಮಾಡ್ಬಿಟ್ಟು ಸ್ಕ್ಯಾನ್ ಮಾಡಿಬಿಟ್ಟೆ ಕೊಡ್ತೀವಿ ಸರ್. ಮ್ಯಾನ್ಯಲ್ ಯಾವುದು ಕೊಡ್ತಾ ಇಲ್ಲ ಸರ್.
ಈಗ ಮ್ಯಾನ್ಯುವಲಿ ಸರ್ಟಿಫೈಡ್ ಕಾಪಿ ಇಶ್ಯೂ ಮಾಡೋದು we all together stop ಮಾಡಿದೀವಿ. ಬಟ್ ಇವ್ರು ಏನ್ ಮಾಡ್ತಾ ಇದಾರೆ, ಇಲ್ಲಿಗೆ ವಾಕ್ ಇನ್ ಮಾಡ್ತಾರೆ. ಇವರು ಅದನ್ನ ಆನ್ಲೈನ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ.
That also can be avoided.
ಆ should be avoided ಅಂತ. ಸೊ ಅಟ್ಲೀಸ್ಟ್ ಈಗ ಡೈರೆಕ್ಟ್ಲಿ ಜನಗಳಿಗೆ ನನ್ಗೆ ಅಪ್ಲೈ ಮಾಡುವಷ್ಟು ನಂಗೆ ಲಿಟ್ರಸಿ ಇಲ್ಲ ಅಂದ್ರೆ, ಕಂಪ್ಯೂಟರ್ ಲಿಟ್ರಸಿ ಇಲ್ಲ ಅಂದ್ರೆ, ನಾಡ್ ಕಚೇರಿಯಲ್ಲಿ ಅಲ್ಲಿ ಎಲ್ಲಾನು ಅವ್ರಿಗೆ ಟ್ರೈನಿಂಗ್ ಕೊಟ್ರೆ ಅವ್ರದ್ದು ಬರೀ ಇದೇ ಕೆಲಸ ತಾನೆ.
ನಾಡ್ ಕಚೇರಿಗೆ ಬರೋದು.
They take forty five of different application. This is one more service. So ನಾಡ್ ಕಚೇರಿ ಹೋಬ್ಳಿಯಲ್ಲೇ ಇರೋದ್ರಿಂದ ಜನ ಇಲ್ಲಿಗೆ ಬರೋದು ಬೇಕಾಗಿಲ್ಲ. ಅಲ್ಟಿಮೇಟ್ಲಿ ಬಾಪೂಜಿ ಸೇವಾ ಕೇಂದ್ರ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ will enable, but already we have enabled. ನಮ್ದು ಸಿಟಿಸನ್ ಇಲ್ಲ, citizen is already enable. First enable ಮಾಡಿದ್ರೆ direct citizen application without intermediaries, no facilitator, ಯಾರು ಬೇಕಾಗಿಲ್ಲ, ಅವರೇ ಅಪ್ಲೈ. ಅದು ಕೆಲವ್ರಿಗೆ ಗೊತ್ತಾಗತ್ತೆ ಅಂತ. ಬಟ್ ನಾಡ್ ಕಚೇರಿಲಿ ಈಸಿಯಾಗಿ ಮಾಡ್ಬೋದು, because eighty percent ಏನ್ ಸರ್ಟಿಫೈಡ್ ಕಾಪಿ ತಗೊಳ್ತಾರೆ ಅದೆಲ್ಲ ಬಹಳ ಸಿಂಪಲ್ ಇದೆ. ಅದನ್ನ ಯಾವ ಯಾವ ಡೇಟಾ ಎಂಟ್ರಿ ಆಪರೇಟರ್ ಬೇಕಾದ್ರೂ in matter of ten minutes they can learn it, ಯಾವ ಟು ಅಪ್ಲೈ ಅಂತ. ಜನ ಅವಾಗ ತಾಲೂಕ ಹೆಡ್ ಕ್ವಾರ್ಟರ್ಸ್ಗೆ ಹುಡ್ಕೊಂಡು ಬರೋದು ಎಲ್ಲ ಅವಾಯ್ಡ್ ಆಗುತ್ತೆ. ಸುಮ್ಮನೆ ಇಲ್ಲಿ ಅವರು ಬರೋದು, ಇಲ್ಲಿ ಅಲಿಯೋದು, ಮತ್ತೆ ಅದು ಇದು. Scanning while it is ongoing, ಇನ್ನು ಆರು ತಿಂಗಳಾಗುತ್ತೆ ನಮ್ದು ಮುಗಿಸ್ಲಿಕ್ಕೆ. But in the meantime we have said any record you can apply online. So logic is, ಅವ್ರು ಅಪ್ಲೈ ಮಾಡಿದ್ಮೇಲೆ ಸ್ಕ್ಯಾನಿಂಗ್ ಹೆಂಗು ಡೈಲಿ ನಡೀತಾ ಇರುತ್ತೆ. ಅವ್ರು ಯಾವ್ದು ಅಪ್ಲೈ ಮಾಡಿದಾರೆ ಅದನ್ನ ಇಮಿಡಿಯೇಟ್ ಸ್ಕ್ಯಾನ್ ಮಾಡಿ, ಇಮಿಡಿಯೇಟ್ ವೆರಿಫೈ ಮಾಡಿ, ಅದನ್ನೇನೆ within two three days we will issue it to them. Anyway we have to scan.
If not today, one month ಆದ್ಮೇಲೆ, ಎರಡು ಮಂತ್ ಆದ್ಮೇಲೆ ಮಾಡೇ ಮಾಡ್ತೀವಿ. ಸೊ ಅವ್ರು ಅಪ್ಲೈ ಮಾಡಿದ್ರೆ ಅದನ್ನ ಇವತ್ತೇ ಇವಾಗಲೇ ಸ್ಕ್ಯಾನ್ ಮಾಡ್ಬಿಡ್ತೀವಿ. ವೆರಿಫಿಕೇಶನ್ ಮಾಡಕ್ಕೆ ಟೂ ಡೇಸ್ ಬೇಕು, because it has first time it has to be verified by Sheristadar level officer. ಒಂದ್ಸತಿ ಅವರು ಇದು ಎಸ್ ಟ್ರೂ ಕಾಪಿ ಅಂತ ವೆರಿಫೈ ಮಾಡಿದ್ರೆ ಅದಾದ್ಮೇಲೆ ಸಿಸ್ಟಮ್ ಅಲ್ಲಿ ಆಟೋ ಇಶ್ಯೂ ಆಗ್ಬಿಡುತ್ತೆ. Matter of minutes you can get. You apply, within minutes you will get it. Going forward, future, after six months it is instant, as good as instant, because about more than one hundred crore pages once uh, they are all scanned. ಈಗ ತರ್ಟಿ ತ್ರೀ ಕ್ರೋರ್ ಪೇಜಸ್ ಮಾಡಿದೀವಿ. ಸಿಕ್ಸ್ ಮಂತ್ಸ್ ಅಲ್ಲಿ will complete remaining one, I mean whatever sixty six crores. Verification is taking slightly slower time, but let us say we verify it in the next one year. ಅದಾದ್ಮೇಲೆ everything is instant and permanent also. ಒಂದ್ಸತಿ ಸ್ಕ್ಯಾನ್ ಮಾಡಿದ್ರೆ you can't, ಅದು ಕಳೆದು ಹೋಗಕ್ಕಾಗಲ್ಲ, ಎತ್ತಿಡಕ್ಕಾಗಲ್ಲ, ಹಾಳಾಗಕ್ಕಾಗಲ್ಲ, ಪರ್ಮನೆಂಟ್ ಆಗಿನೂ ಕೂಡ ಉಳಿಯುತ್ತೆ. And accessibility is easy, finger tips basically. ನಮ್ದು ಏನ್ at your finger tips record should be available. ಸ್ವಲ್ಪ ಮಾಡಿ, ಸ್ವಲ್ಪ ಮುತುವರ್ಜಿಯಿಂದ ಮಾಡ್ಬೇಕು. ಸುಮ್ಮನೆ ಅವ್ರಿಗೆ ಹೇಳ್ಬಿಟ್ಟು ಬಿಡೋದಲ್ಲ ಇದೆಲ್ಲ. ಅಲ್ಲಿ ಅವ್ರದ್ದು ಟೈಮ್ ವೇಸ್ಟು, ನಮ್ದು ಟೈಮ್ ವೇಸ್ಟು, ಎನರ್ಜಿ ವೇಸ್ಟ್.
ಮಾಡ್ತೀನಿ ಸರ್, ಫಾಲೋ ಅಪ್ ಮಾಡಿ ಮಾಡ್ತೀನಿ.
ಈ ಸ್ವಲ್ಪ ಮೈಂಡ್ ಅಪ್ಲೈ ಮಾಡಿ. ಅದೆಲ್ಲ ಅಲ್ಲಿ ಆಟೋ ಫೀಡ್ ಆಗೋದನ್ನ ಇಲ್ಲಿ ಯಾಕೆ ಪೇಜ್
ಪೇಜಸ್ ಹೇಳೋದ್ರಲ್ಲಿ ಇದನ್ನು
ಯಾ
Stored on here.
ಯಾ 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 ಯಾ
Target is
ಈಗ ಅವರು ಇಷ್ಟು ದಿನ ಸ್ಟಾರ್ಟ್ ಮಾಡಿದಾಗ ದಿನಕ್ಕೆ ಒಂದ್ ತಾಲೂಕ್ ಆಫೀಸಲ್ಲಿ ಬರೀ ಮೂರ್ ಸಾವಿರ ಪೇಜ್ ಆಗ್ತಾ ಇತ್ತು. ಗ್ರಾಜುವಲಿ ಆರ್ ಸಾವಿರ ಆಯ್ತು, ಈಗ ಒಂಬತ್ತು ಸಾವಿರ ಆಯ್ತು. ಈಗ ಇವರೆಲ್ಲ they are now doing at twelve thousand pages per day per per office. Some talukas are still at six seven thousand. We do at about twelve thousand. ಕೆಲವರೆಲ್ಲ ಹದಿನೈದು ಹದಿನೆಂಟು ಸಾವಿರ ಮಾಡ್ತಾರೆ. ಅವರು ತಹಶೀಲ್ದಾರ್ ಇನಿಷಿಯೇಟಿವ್ ತಗೊಂಡು ಫೀಲ್ಡ್ ಸ್ಟಾಫ್ ಅನ್ನ ರೊಟೇಷನ್ ಬೇಸಿಸ್ ಅಲ್ಲಿ ಆಫೀಸ್ಗೆ ಹಾಕೊಂಡು ಹದಿನೈದರಿಂದ ಹದಿನೆಂಟು ಸಾವಿರ ಮಾಡ್ತಾ ಇದ್ದಾರೆ ಕೆಲವು ತಾಲೂಕಲ್ಲಿ. ಆ ಸ್ಪೀಡಲ್ಲಿ ಆದ್ರೆ ಒಂದು ಆರು ತಿಂಗಳು ಬೈ ಅಂಡ್ ಲಾರ್ಜ್ ಕೆಲವರು ಲಗಾಡ್ಸ್ ಇರ್ತಾರೆ. ಇದು ಒನ್ ಟೈಮ್ ಆದ್ರೆ ಸ್ವಲ್ಪ ಗಮನ ಕೊಟ್ಟು ಮಾಡಿ, ಅವೇರ್ನೆಸ್ ಮಾಡಿ.
ಒಂದು ನಿಮಿಷ ನೋಡೋಣ. ಈ ಕಡೆ ಬಂದ್ಬಿಡಿ.
Sir sir sir
sir sir
ಹಾ.
ಸರ್ ಹೆಸರು ಅಂತ ಮೋಹನ್
ಓ.
ನಂಬರ್
ಸೈಡ್ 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 ಕೊಡಿ.
ಯಾವ್ದು ಇದಾ? ಏ ಬೇಡ ಬೇಡ.
ಗ್ರಾಮದಲ್ಲಿ.